ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಶ್ವೇತಾ, ನೀವು ನೋಡ್ತಾ ಇದ್ದೀರಾ Shweta Krishna all in one YouTube channel. ಈ ವಿಡಿಯೋನ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋನ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್. ಇವತ್ತಿನ ರೆಸಿಪಿ ಬಂದುಬಿಟ್ಟು ತುಂಬ ರುಚಿಕರವಾದಂತಹ ಒಂದು ಮಸಾಲ ಆಮ್ಲೆಟನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಹಾಗೆ ಈ ಆಮ್ಲೆಟ್ ಮಾಡೋದು ತುಂಬ ಈಸಿ ಕೂಡ ಹೌದು, ಬನ್ನಿ ನೋಡ್ಕೊಂಡು ಬರೋಣ. ಮೊದಲಿಗೆ ನಾನು ಇಲ್ಲಿ ನಾಲ್ಕು ಮೊಟ್ಟೆ ತೊಗೊಂಡಿದ್ದೀನಿ, ಹಾಗೆ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಹಾಗೆ ನಾಲ್ಕು ಹಸಿಮೆಣಸು, ಸ್ವಲ್ಪ ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಉಪ್ಪು. ಇವಾಗ ನಾನು ಉಳ್ಳಾಗಡ್ಡಿ, ಹಸಿಮೆಣಸು ಮತ್ತು ಶುಂಠಿ ಮೂರನ್ನು ಚಾಪರ್ ಸಹಾಯದಿಂದ ಇದನ್ನು ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೊಳ್ತೀನಿ. ಈ ಚಾಪರು ತುಂಬ ಯೂಸ್ಫುಲ್ ಇದೆ. ಇದನ್ನು ನಾನು ಮೀಶೋದಲ್ಲಿ ತೊಗೊಂಡಿದ್ದು. ಪಲ್ಯಕ್ಕೆ, ಆಮೇಲೆ ಈ ಥರ ಆಮ್ಲೆಟ್ ಮಾಡೋಕ್ಕೆ ಉಳ್ಳಾಗಡ್ಡಿನ ಚಿಕ್ಕ ಚಿಕ್ಕ ಪೀಸ್ ಮಾಡಬೇಕು, ನಾನು ಇದರಲ್ಲೇ ಮಾಡ್ಕೊಳ್ತೀನಿ ನೋಡಿ. ಈ ರೀತಿ ಮಾಡೋದ್ರಿಂದ ತುಂಬ ಚಿಕ್ಕ ಚಿಕ್ಕ ಪೀಸ್ ಆಗುತ್ತೆ ಇದು. ನಮ್ಗೆ ಎಷ್ಟು ಚಿಕ್ಕ ಪೀಸ್ ಬೇಕೋ ಅಷ್ಟು ಚಿಕ್ಕ ಪೀಸ್ ಮಾಡ್ಕೊಳ್ಬೋದು. ನಾವು ಕೈಯಿಂದ ಮಾಡೋಕ್ಕೋದ್ರೆ ಅಷ್ಟು ಚಿಕ್ಕ ಪೀಸ್ ಆಗಲ್ಲ. ಆಮ್ಲೆಟಿಗೆ ಚಿಕ್ಕ ಪೀಸ್ ಆದರೆ ಒಳ್ಳೆಯದು, ತುಂಬ ಟೇಸ್ಟಿಯಾಗಿ ಬರುತ್ತೆ. ನಾವು ಇದು ಮಾಡುವಾಗ ಈ ರೀತಿ ಶೇಕ್ ಮಾಡ್ತಾ ಮಾಡಿದ್ರೆ ತುಂಬ ಬೇಗ ಚಿಕ್ಕದಾಗತ್ತೆ ಇದು. ನೋಡಿ ಎಷ್ಟು ಚಿಕ್ಕ ಪೀಸ್ ಆಗಿದೆ. ಇವಾಗ ನಾವು ಆಮ್ಲೆಟ್ ಯಾವ ಪಾತ್ರೆ ಮಾಡ್ಕೊಳ್ತೀವೋ ಅದಕ್ಕೆ ಈ ಉಳ್ಳಾಗಡ್ಡಿ ಪೀಸೆಲ್ಲ ಹಾಕ್ಕೊಳ್ತೀನಿ. ಉಳ್ಳಾಗಡ್ಡಿ, ಹಸಿಮೆಣಸು, ಶುಂಠಿ ಇದು ಮೂರು ಚಿಕ್ಕ ಚಿಕ್ಕ ಪೀಸ್ ಆಗಿದೆ ನೋಡಿ. ಎಷ್ಟು ಚಿಕ್ಕ ಪೀಸ್ ಆಗಿದೆ ಅಂದರೆ ತುಂಬ ಚಿಕ್ಕ ಪೀಸ್ ಆಗಿದೆ ಇದು. ಎಲ್ಲನೂ ನೀಟಾಗಿ ಹಾಕ್ಕೊಂಡಾಗಿದೆ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೋತೀನಿ. ಹಾಗೆ ಇವಾಗ ನಾಲ್ಕು ಮೊಟ್ಟೆನ ಒಡೆದು ಹಾಕ್ಕೋತೀನಿ ಇದೇ ಪಾತ್ರೆಗೆ. ನಾನಿಲ್ಲಿ ನಾಲ್ಕೇ ಮೊಟ್ಟೆ ಹಾಕಿ ಮಾಡ್ತಾಯಿದ್ದೀನಿ.
ಇವಾಗ ಮೊಟ್ಟೆ ಎಲ್ಲ ಒಡೆದಾಗಿದೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತೀನಿ. ಈ ಆಮ್ಲೆಟ್ಟಿಗೆ ಉಪ್ಪು ಕರೆಕ್ಟಾಗಿರಬೇಕು, ಸಪ್ಪೆನೂ ಆಗಬಾರ್ದು, ಉಪ್ಪು ಆಗಬಾರ್ದು. ಸಪ್ಪೆ ಆದರೂ ತಿನ್ನೋಕ್ಕಾಗಲ್ಲ, ಉಪ್ಪಾದರೂ ತಿನ್ನೋಕ್ಕಾಗಲ್ಲ. ಇದು ಆಮ್ಲೆಟ್ಟಿಗೆ ಉಪ್ಪು ಮಾತ್ರ ಕರೆಕ್ಟಾಗಿರಬೇಕು, ಅಂದರೆ ಮಾತ್ರ ಟೇಸ್ಟಿಯಾಗಿರುತ್ತೆ. ಇವಾಗ ನಾನು ಇದನ್ನು ಸ್ಪೂನಿಂದಲೇ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ನೀವು ಬೇಕಿದ್ದರೆ ವಿಸ್ಕರ್ ಸಹ ಇದನ್ನು ಮಿಕ್ಸ್ ಮಾಡ್ಕೊಳ್ಬೋದು. ನಾನು ಇಲ್ಲಿ ಸ್ಪೂನಲ್ಲೇ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗ್ತಾಯಿದೆ. ನಾನು ಯಾವಾಗಲೂ ಇದೇ ರೀತಿ ಮಾಡೋದು ಆಮ್ಲೆಟನ್ನು. ನನಗೆ ಈ ಮೆಥಡ್ ತುಂಬ ಈಸಿ, ಅದಕ್ಕೋಸ್ಕರ ನಾನು ಇಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಿಮಗೂ ಇದು ಯೂಸ್ಫುಲ್ ಆಗ್ಬೋದು ಅಂತ ಹೇಳಿ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಇಷ್ಟಾದರೆ ಸಾಕು. ನೋಡಿ, ಈ ರೀತಿ ಆಗಿದೆ. ಇವಾಗ ಒಂದು ಪ್ಲೇಟ್ ಮುಚ್ಚಿಟ್ಟು ಒಂದು ಐದು ನಿಮಿಷ ಹಾಗೆ ಬಿಡ್ತೀನಿ. ಇವಾಗ ಒಲೆ ಮೇಲೆ ಒಂದು ಕಾವಲಿಗೆ ಇಟ್ಟಿದ್ದೀನಿ. ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೋತೀನಿ. ಇವಾಗ ಎಣ್ಣೆ ಬಿಸಿ ಆಗ್ತಾಯಿದೆ. ಇವಾಗ ಫಸ್ಟ್ ಆಮ್ಲೆಟ್ ಹಾಕ್ಕೊಳ್ತಾ ಇದ್ದೀನಿ. ನಾವು ದೋಸೆನ ಯಾವ ರೀತಿ ಹಾಕ್ತೀವೋ ಅದೇ ರೀತಿ ಹಾಕಿದರೆ ಆಯಿತು. ನೋಡಿ, ಎಷ್ಟು ನೀಟಾಗಿ ಬರುತ್ತೆ ಹೇಳಿ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇರಬೇಕು ಮೇಲ್ಗಡೆ. ನೋಡಿ, ಇವಾಗ ಎಜ್ಜಸ್ಸಿಂದ ಬಿಡಿಸ್ಕೊಳ್ತಾ ಇರಬೇಕು ಸ್ಪೂನ್ ಸಹಾಯದಿಂದ. ಇವಾಗ ಇದು ಇದನ್ನು ತಿರುವು ಹಾಕ್ಕೊಳ್ಬೇಕು ನಾವು. ನೋಡಿ, ಈ ರೀತಿ ತಿರುವು ಹಾಕ್ಕೊಳ್ಬೇಕು. ಎಷ್ಟು ಚೆನ್ನಾಗಿ ಬಂದಿದೆ ಹೇಳಿ. ಹೀಗೆ ಎಲ್ಲ ಆಮ್ಲೆಟ್ ಇದೇ ರೀತಿ ಹಾಕ್ಕೊಳ್ಬೇಕು. ಸ್ವಲ್ಪ ಆಯಿಲ್ ಹಾಕ್ಕೊಂಡು, ಅಂದರೆ ಎಣ್ಣೆ ಹಾಕ್ಕೊಂಡು, ಆಮೇಲೆ ಆಮ್ಲೆಟ್ಗೆ ರೆಡಿ ಮಾಡ್ಕೊಂಡಿದ್ದೀವಲ್ಲ ಅದನ್ನು ದೋಸೆ ಹೊಯ್ ದೋಸೆ ಯಾವ ರೀತಿ ನಾವು ಹಾಕ್ತೀವಿ ಅದೇ ರೀತಿ ಹಾಕ್ಕೊಳ್ತಾ ಎಲ್ಲ ಆಮ್ಲೆಟು ಅದೇ ರೀತಿ ಮಾಡ್ಕೊಳ್ಬೇಕು.
ಎಷ್ಟು ನೀಟಾಗಿ ಬರುತ್ತೆ ನೋಡಿ. ನಾವು ಎಷ್ಟು ತಿಳು ಬೇಕಾದ್ರೂ ಮಾಡ್ಬೋದು. ಕಾವಲಿಗಿನ ಹಿಂದೆ ಮುಂದೆ ಮಾಡಿ ಇಡೀ ಕಾವಲಿನ ತುಂಬ ಹರಡುವಾಗೆ ಮಾಡ್ಬೋದು. ಇವಾಗ ಮೇಲುಗಡೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಎಲ್ಲ ಆಮ್ಲೆಟು ಇದೇ ರೀತಿ ಮಾಡ್ಕೊಳ್ತಾ ಹೋಗಬೇಕು. ನೋಡಿ, ನಾನು ಇದು ಮಾಡಿಟ್ಟಿದ್ದೀನಿ. ತುಂಬ ಈ ರೀತಿ ಮಾಡೋದು ತುಂಬ ಟೇಸ್ಟಿಯಾಗಿ ಬರುತ್ತೆ. ಶುಂಠಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸು ಇದೆಲ್ಲನೂ ತುಂಬ ಟೇಸ್ಟಿ ಕೊಡುತ್ತೆ. ನೋಡಿ, ಈ ರೀತಿ ಎಡ್ಜಸ್ ಬಿಡಿಸ್ಕೊಂಡು ಈ ಥರ ತಿರುವು ಹಾಕ್ತಾ ಇರಬೇಕು. ತುಂಬ ಈಸಿಯಾಗಿ ಬಿಟ್ಕೊಳ್ಳುತ್ತೆ ಅದು. ನೋಡಿ, ನಾನು ನಾಲ್ಕು ಜನಕ್ಕೆ ನಾಲ್ಕು ಆಮ್ಲೆಟ್ ಮಾಡಿದ್ದೀನಿ. ನೋಡಿ, ಈ ರೀತಿ ಮಾಡ್ತಾ ಹೋಗಬೇಕು. ತುಂಬ ಟೇಸ್ಟಿಯಾಗಿ ಬರುತ್ತೆ. ನೀವು ಒಂದ್ಸಲ ಈ ರೀತಿ ಟ್ರೈ ಮಾಡಿ ನೋಡಿ. ತುಂಬ ಈಸಿ ಕೂಡ ಹೌದು, ತುಂಬ ಟೇಸ್ಟಿನೂ ಹೌದು. ಈ ವಿಡಿಯೋ ನಿಮಗೆ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you all.